ಇವತ್ತು ಅಖಿಲ ಭಾರತ ಮುಷ್ಕರ ಎಲ್ಲ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಕರೆ ಕೊಟ್ಟಂತಹ ಹೋರಾಟ. ದೇಶದ ಎಲ್ಲ ರಾಜ್ಯದ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಕಾರ್ಮಿಕ ವರ್ಗ ಕೆಲಸವನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆ ಮಾಡಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಮುಖ್ಯವಾಗಿ 4 ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಅಂಗೀಕರಿಸಿಕೊಂಡು ಸಿದ್ಧತೆ ನಡೆಸ್ತಾ ಇದೆ. ಈ 4 ಕಾರ್ಮಿಕ ಸಂಹಿತೆಗಳಂದ್ರೆ ಮುಖ್ಯವಾಗಿ ಕಾರ್ಮಿಕರು ತ್ಯಾಗ ಬಲಿದಾನ ಹೋರಾಟಗಳಿಂದ ಪಡೆದಂತ ಎಲ್ಲಾ ಕಾನೂನು ಸವಲತ್ತುಗಳನ್ನು ತೆಗೆಯುವುದು ಅಂತ ಅರ್ಥ, ಅದನ್ನು ನಾಶ ಮಾಡುವುದು ಅಂತ ಅರ್ಥ. 36ನೇ ಇಸ್ವಿ 46ನೇ ಇಸ್ವಿಯಲ್ಲೆಲ್ಲ ಬಂದಂತ ಕಾನೂನುಗಳನ್ನೆಲ್ಲ ತೆಗೆದು ಬಿಸಾಕ್ತಾ ಇದ್ದಾರೆ. ಆ ಮೂಲಕ ಇವತ್ತು ಹೊಸ 4 ಸಂಹಿತೆಗಳು ಎಲ್ಲ ಕಾರ್ಪೊರೇಟ್ಗಳ ಪರವಾಗಿ 8 ಗಂಟೆ ಕೆಲಸ ಇದ್ರನ್ನು 14 ಗಂಟೆವರೆಗೆ ಕೆಲಸ ಮಾಡಬಹುದು, ರಾತ್ರಿ ಮಹಿಳೆಯರು ಕೆಲಸ ಮಾಡಬಹುದು ಅಂತೇಳಿ ರಾತ್ರಿ ಮಹಿಳೆಯರು ಕೆಲಸ ಮಾಡಬಹುದು ಅಂತೇಳಿ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕಾರ್ಮಿಕ ವಿರೋಧವಾಗಿ ಈ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಈ ದೃಷ್ಟಿಯಲ್ಲಿ ಈ ಕಾರ್ಮಿಕ ಸಂಹಿತೆಗಳನ್ನು ರದ್ದುಪಡಿಸಬೇಕು, ಈ ಕಾರ್ಮಿಕ ಸಂಹಿತೆಗಳು ಜಾರಿ ಆಗಬಾರದು ಅಂತ ಹೇಳೋ ರೀತಿಯಲ್ಲಿ ಒತ್ತಡ ಹಾಕ್ತಾ ಇದ್ದಾರೆ. ಆದ್ರೆ ಇವತ್ತು ಬಿಜೆಪಿ ಸರ್ಕಾರಕ್ಕೆ ಧೈರ್ಯ ಇಲ್ಲ ರಾಜ್ಯದಲ್ಲಿ ಜಾರಿ ಮಾಡಲಿಕ್ಕೆ. ಕೇಂದ್ರ ನರೇಂದ್ರ ಮೋದಿ ಸರ್ಕಾರ ತಂದಂತ ಈ ಸಂಹಿತೆಗಳನ್ನು ಜಾರಿ ಮಾಡಲಿಕ್ಕೆ ಬಿಜೆಪಿ ಸರ್ಕಾರಕ್ಕೆ ಧೈರ್ಯ ಇಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ನಾನು ಮೊದಲು ನಾನು ಮೊದಲು ಅಂತ ಜಾರಿ ಮಾಡಲಿಕ್ಕೆ ಹೋಗ್ತಾ ಉಂಟು. ಇವತ್ತು ಕೆಲಸ ಅವಧಿಯನ್ನು ಜಾಸ್ತಿ ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂದಾಗ್ತಾ ಇದ್ದಾರೆ. ಕಾರ್ಮಿಕರಿಗೆ ದ್ರೋಹ ಮಾಡುವಂತಹ ಕಾನೂನುಗಳನ್ನು ಕಾರ್ಮಿಕ ಮಂತ್ರಿಗಳು ತರ್ತಾ ಇದ್ದಾರೆ. ಅಂದ್ರೆ ದೇಶದಲ್ಲಿ, ಇಡೀ ದೇಶದಲ್ಲಿ ಈ ಒಂದು ದ್ರೋಹ ಮಾಡುವಂತಹ ಕೇಂದ್ರ ಸರ್ಕಾರದ ಈ ಒಂದು ಏನೊಂದು ದುರುದ್ದೇಶ ಉಂಟು, ಅದು ಕಾರ್ಪೊರೇಟ್ಗಳ ಪರ. ಈ ಕಾರ್ಪೊರೇಟ್ ಕಂಪನಿಗಳ ಹಿತರಕ್ಷಣೆ ಮಾಡಲಿಕ್ಕಿರುವಂತಹ ಈ ಧೋರಣೆ, ಅದನ್ನು ವಿರೋಧಿಸಿ ಇವತ್ತು ಅಖಿಲ ಭಾರತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಇವತ್ತು ಉದಾಹರಣೆ ಬಿಸಿ ಊಟದವರತೆ ಕೊಡಿ. ಇವತ್ತು ಕೇರಳದಲ್ಲಿ ಈ ಬಿಜೆಪಿ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಅಲ್ಲಿಯ ಸಿಪಿಎಂ ಎಡರಂಗ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಾ ಇವೆ. ಆಶಾ ಕಾರ್ಯಕರ್ತರಿಗೆ 21,000 ಸಂಬಳ ಬೇಕು ಅಂತ ಹೇಳಿ. ಆದ್ರೆ 21,000 ಸಂಬಳ ಎಲ್ಲಿ? ಅಲ್ಲಿ 13,000 ರೂಪಾಯಿ ಸಿಗ್ತಾ ಇದೆ ಈಗ ಅವರಿಗೆಲ್ಲ, ಇದೆಲ್ಲ ಸೇರಿ 13,000 ರೂಪಾಯಿ ಚಿಲ್ಲರೆ ಆಗ್ತದೆ. ಅಲ್ಲಿ ಬಿಸಿ ಊಟದವರಿಗೆ 13,000 ರೂಪಾಯಿ ಸಂಬಳ ಇದೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಎಷ್ಟು ಕೊಡ್ತಾ ಉಂಟು? ಗುಜರಾತ್ ಅಲ್ಲಿ ಬಿಜೆಪಿ ಸರ್ಕಾರ ಎಷ್ಟು ಕೊಡ್ತಾ ಉಂಟು? ಆಶಾ ಕಾರ್ಯಕರ್ತರಿಗೆ 5,000 ರೂಪಾಯಿ, ಅವರು ಕೊಡೋದು 5,000 ರೂಪಾಯಿ, ಅಲ್ಲಿ 13,000 ರೂಪಾಯಿ ಕೊಡುವಲ್ಲಿ 21,000 ಕೊಟ್ಟಿದ್ದು ಕೇಳ್ತಾ ಇದ್ದಾರೆ. ನಾವು ಈ ಸರ್ಕಾರದಲ್ಲಿ ಕೇಳ್ತಾ ಇರೋದು, ನಮಗೆ ಕೊಡಿ 21,000, ನೀವು ಸುರಿಗೆ 13,000 ಯಾರು ಕೊಡಿ, ಬಿಸಿ ಊಟದವರಿಗೆ ಸಂಬಳ ಕೊಡಿ. ಅಲ್ಲಿ 13,000 ಕೊಡ್ತಾ ಇದ್ದಾರೆ ಕೇರಳದಲ್ಲಿ, ಇಲ್ಲಿ 4,500 ರೂಪಾಯಿಗೆ ಆದಷ್ಟೇ. ಕೇಂದ್ರ ಸರ್ಕಾರದ ಪಾಲು ಅದು ಬಾಕಿ ಇದೆ. ಖಾಲಿ ರಾಜ್ಯ ಸರ್ಕಾರಕ್ಕೆ 3,500 ಕೊಡುದು, ಕೇವಲ 600 ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರ ಕೊಡುವಂತದ್ದು. ಅದನ್ನೆಲ್ಲ ಸರಿ ಈಕ್ವಲ್ ಎರಡು ಸರ್ಕಾರ ಕೊಡಬೇಕಾದ್ದನ್ನು ಕೊಡಿ. ಅದು ಕೊಡದೆ ಇವತ್ತು ಬೀಡಿ ಕಾರ್ಮಿಕರ ಸೆಸ್ ಹಣವನ್ನು ಕೂಡ 2018ರಿಂದ ನರೇಂದ್ರ ಮೋದಿ ಸರ್ಕಾರ ಕಲ್ಯಾಣ ಮಂಡಳಿ ಕೊಡದೆ ಸ್ಕಾಲರ್ಶಿಪ್ ಇಲ್ಲ, ಯಾವುದೇ ಸವಲತ್ತು ಇಲ್ಲದಾಗಿದೆ. ಇವತ್ತು ಗುತ್ತಿಗೆ ಕಾರ್ಮಿಕ ಪದ್ಧತಿ ಕಾಯಂಗೊಳಿಸಲಿಕ್ಕಾಗಿದೆ. ಯಾವಾಗ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಪತನ ಆಯಿತೋ ಆಮೇಲೆ ಜಾರಿಗೆ ಬಂದಂತಹ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ನೀತಿಯಿಂದಾಗಿ ಇವತ್ತು ಎಲ್ಲ ನಾಶ ಆಗ್ತಾ ಇದೆ. ಇವತ್ತು ಯಾವುದೇ ಸವಲತ್ತುಗಳ ಬಗ್ಗೆ, ಕಾರ್ಮಿಕರ ಬಗ್ಗೆ ಕಾಳಜಿ ಇಲ್ಲದಂತ ಸರ್ಕಾರ.
ಒಂದು ದೇಶ ಪ್ರೇಮ ಅಂತ ಹೇಳಿದ್ರೆ ದೇಶದಲ್ಲಿರುವ ದುಡಿಯುವ ಜನರ ಬಗ್ಗೆ ಇರುವ ಕಾಳಜಿ, ಭಾರತೀಯರ ಬಗ್ಗೆ ಇರುವ ಕಾಳಜಿ, ಅವರ ಬದುಕಿನ ಬಗ್ಗೆ ಇರುವ ಕಾಳಜಿ, ಅದು ಆಡಳಿತಗಾರನಲ್ಲಿ ಇರಬೇಕು. ಅದು ಮಾಡಲಿಕ್ಕೆ ತೀರದವ ಅವ ದೇಶದ್ರೋಹಿ ಆಡಳಿತ ಆಗಿರ್ತಾನೆ, ಅವ ದೇಶ ಪ್ರೇಮಿ ಆಡಳಿತಗಾರ ಆಗಿರುವುದಿಲ್ಲ. ಅದೇ ರೀತಿ ಧರ್ಮರಕ್ಷಕ ಅಂತ ಹೇಳ್ಕೊಳ್ತಾರೆ ಇವರು, ಧರ್ಮರಕ್ಷಕಕ್ಕಾಗಿ ಅಧಿಕಾರಕ್ಕೆ ಬರ್ತೇನೆ ಅಂತ ಹೇಳ್ತಾರೆ ಇವರು ಬಿಜೆಪಿಯವರು. ಯಾವಾಗ ಆ ಧರ್ಮ ಜನರ ರಕ್ಷಣೆ ಮಾಡ್ಲಿಕ್ಕೆ ಕೂಡುದಿಲ್ವೋ, ಅವರಿಗೆ ಸರಿಯಾದ ಬದುಕಲಿಕ್ಕೆ ಸಂಬಳ ಕೊಡ್ಲಿಕ್ಕೆ ಕೂಡುದಿಲ್ವೋ, ಆವಾಗ ಅವರು ಧರ್ಮದ್ರೋಹಿಗಳಾಗಿರ್ತಾರೆ. ಆದ್ರಿಂದ ಇವತ್ತು ದೇಶದ್ರೋಹಿಗಳ ಕೈಯಲ್ಲಿ, ಧರ್ಮದ್ರೋಹಿಗಳ ಕೈಯಲ್ಲಿ ಅಧಿಕಾರ ಹೋಗಿದೆ. ಇಲ್ಲಿ ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ನೋಡಿದರೆ ಒಂದು ಕಡೆಯಲ್ಲಿ ಮರಳು ದಂಧೆ. 2009ರಲ್ಲಿ ಯಾವಾಗ ಕೃಷ್ಣ ಪಾಲೆಮಾರ್ ಇಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ರು, ಆವಾಗ ಪ್ರಾರಂಭ ಆದಂತಹ ಈ ಒಂದು ದಂಧೆ, ಈ ಲಾಬಿ ಇವತ್ತು ಕೂಡ ಮುಗಿಲಿಲ್ಲ. ಇವತ್ತು ಆ ಮರಳು ದಂಧೆಯ ಮೂಲಕ ಕಟ್ಟಡ ಕಾರ್ಮಿಕರಿಗೆ ಉದ್ಯೋಗ ಇಲ್ಲದ ಮಾಡಿದ್ದಾರೆ. ಮನೆ ಕಟ್ಟುವವರು ಎಲ್ಲರೂ ಮನೆ ಕಟ್ತಾ ಇದ್ದಾರೆ, ಎಲ್ಲಿಂದ ಮರಳು? ಅಧಿಕಾರಿಗಳು ಮನೆ ಕಟ್ತಾ ಇದ್ದಾರೆ, ಎಲ್ಲಿಂದ ಮರಳು? ಜನಪ್ರತಿನಿಧಿಗಳು ಮನೆ ಕಟ್ತಾ ಇದ್ದಾರೆ, ಎಲ್ಲಿಂದ ಮರಳು? ಎಲ್ಲ ಕದ್ದ ಮರಳು. ಅಂದ್ರೆ 2009ರಿಂದ ಇಲ್ಲಿ ಟೆಂಡರ್ ಕರೀತಾ ಇಲ್ಲ, ಲೈಸೆನ್ಸ್ ಆಗ್ತಾ ಪರವಾನಗಿ ಕೊಡ್ತಾ ಇಲ್ಲ. ಈ ರೀತಿಯಲ್ಲಿ ಇವತ್ತು ಕದ್ದು ಮಾರಾಟ ಮಾಡುವ ದಂಧೆ ನಡೀತಾ ಇತ್ತು. SP ದಿಟ್ಟ ಹೆಜ್ಜೆಯಿಂದ ಕಾನೂನು ಬಾಹಿರ ಚಟುವಟಿಕೆ ಕಡಿವಾಣ ಹಾಕಿದ್ದರಿಂದ ಇವತ್ತು ಗೊತ್ತಾಗಿದೆ, ಓ ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಅಲ್ಲ, ಇದು ಬಿಜೆಪಿ ಸರ್ಕಾರದ ಕೊಡುಗೆ ಅಲ್ಲ, ಜಿಲ್ಲಾ ಆಡಳಿತದ ಇಲ್ಲಿಯ ಜನಪ್ರತಿನಿಧಿಗಳ ಕೊಡುಗೆ, ಇಲ್ಲಿಯ ಎರಡೂ ರಾಜಕೀಯಗಳ ಜಂಟಿ ಕೊಡುಗೆ. ಆದ್ರಿಂದ ಇಲ್ಲಿ ನಿಜವಾಗಿ ಟೆಂಡರ್ ಕರೀರಿ, ಪಂಚಾಯತ್ ವಿಕೇಂದ್ರೀಕರಣ ಮಾಡಿ, ಪಂಚಾಯತ್ಗೆ ಅಧಿಕಾರ ಕೊಡಿ, ಅದನ್ನು ಟೆಂಡರ್ ಕರೀರಿ, ಮರಳು ತೆಗಿಲಿಕ್ಕೆ ಅವಕಾಶ ಕೊಡಿ, ಕೆಂಪು ಕಲ್ಲಿಗೆ ಅವಕಾಶ ಕೊಡಿ. ಕೇರಳದಲ್ಲಿ 32 ರೂಪಾಯಿ ಯೂನಿಟ್ಗೆ ತೆರಿಗೆ, ಇಲ್ಲಿ 286 ರೂಪಾಯಿ. ಹೇಗೆ ತಾನೇ ಕಲ್ಲು ತಗೊಳ್ಳಿಕ್ಕೆ ಸಾಧ್ಯತೆ ಉಂಟು? ಇದನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು. ಈ ದೃಷ್ಟಿಯಲ್ಲಿ ಇವತ್ತು ನಡೆಯುವಂತ ಅಖಿಲ ಭಾರತ ಮುಷ್ಕರ ಯಶಸ್ವಿ ಆಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಕೂಡ ಇಲ್ಲಿ ಎಲ್ಲ ಕಾರ್ಮಿಕ ವರ್ಗ, ಅಕ್ಷರದಾಸೋಹದವರು, ಕಟ್ಟಡ ಕಾರ್ಮಿಕರು, ಬೇಡಿ ಕಾರ್ಮಿಕರು ಎಲ್ಲ ಬಂದಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ. ಅವರೆಲ್ಲರೂ ಸೇರಿ ದೊಡ್ಡ ರೀತಿಯ ರೈತರು ಬಂದಿದ್ದಾರೆ, ಹೋರಾಟ ಮಾಡಿದ್ದೇವೆ. ಖಂಡಿತ ಕೂಡ ಸರ್ಕಾರಕ್ಕೆ ಇಡೀ ದೇಶದಿಂದ ಈ ರೀತಿಯ ಮನವಿಗಳು ಹೋಗ್ತವೆ. ಕೇಂದ್ರ ಸರ್ಕಾರ ದಾರಿ ಸರಿ ಮಾಡಿಕೊಳ್ಳದಿದ್ರೆ ಖಂಡಿತ ಕೂಡ ಕೇಂದ್ರ ನರೇಂದ್ರ ಮೋದಿಯನ್ನು ಕೂಡ ಇಳಿಸಲಿಕ್ಕೆ ಈ ಕಾರ್ಮಿಕ ವರ್ಗಕ್ಕೆ ಶಕ್ತಿ ಇದೆ. ಅದೇ ರೀತಿಯ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರ ಕೂಡ ನಾವು ಕೊಡ್ತಾ ಇದ್ದೇವೆ. ಬೀಡಿ ಕಾರ್ಮಿಕರಿಗೆ 330 ರೂಪಾಯಿ ಆಗಬೇಕಾಗಿದೆ ಸಂಬಳವನ್ನು 270ಕ್ಕೆ ಇಳಿಸುವಷ್ಟು ಅಹಂಕಾರ ಉಂಟು ಕಾರ್ಮಿಕ ಸಚಿವರಿಗೆ ಅಂತ ಹೇಳಿದರೆ ಇದು ದೊಡ್ಡ ರೀತಿಯ ಹಿಮ್ಮುಖವಾದ ತೀರ್ಮಾನ. ಯಾವಾಗಲೂ ಸಂಬಳ ಜಾಸ್ತಿ ಆಗ್ತಾ ಇರೋದು. ಅವರ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ, ಸಂಸದರಿಗೆ, ಮಂತ್ರಿಗಳಿಗೆ ಸಂಬಳ ಡಬಲ್, ಅವರಿಗೆ ಬೆಲೆ ಏರಿಕೆ ಬದುಕಲಿಕ್ಕೆ ಆಗುದಿಲ್ಲ. ಆದರೆ ಇವತ್ತು ಬೀಡಿ ಕಾರ್ಮಿಕರಿಗೆ ಆಗುವ 330 ರೂಪಾಯಿ ಬೇಡ, ಬೆಲೆ ಎಲ್ಲ ಕಡಿಮೆ ಆಗಿದೆ ಅಗತ್ಯ ವಸ್ತುಗಳಿಗೆ, 270 ಸಾಕು ಅಂತ ಹೇಳುವಂತ ಈ ರಾಜ್ಯ ಸರ್ಕಾರದ ಧೋರಣೆ ಕೂಡ ಸರಿಯಲ್ಲ, ಅದನ್ನು ಕೂಡ ಖಂಡಿಸ್ತೇವೆ. ಅದರಿಂದ ಎಲ್ಲವನ್ನು ಸುದ್ದಿಗೋಷ್ಠಿ ಮಾಡಿ ಸರಿ ಮಾಡಬೇಕು ಅಂತ ಹೇಳುವ ಒತ್ತಾಯದೊಂದಿಗೆ ಈ ಹೋರಾಟವನ್ನು ಮಾಡಿದ್ದೇವೆ. ನಮಸ್ಕಾರ.